ಮೂರು ಮಂದಿ ತಯಾರಾಗಬೇಕಾದ್ರ ಒಬ್ಬ ಟೀಚರ್ ಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ನಮ್ಮ ದೇಶವನ್ನು ಮುನ್ನಡೆಸಲಿಕ್ಕೆ ಬೇಕಾದಂತ ವಿದ್ಯಾವಂತರನ್ನು ತಯಾರು ಮಾಡ್ತಕ್ಕಂಥ ಒಂದು ಕಾರ್ಖಾನೆ ಅದು ಶಾಲೆ. ಆ ಕಾರ್ಖಾನೆಯನ್ನು ನಡೆಸ್ತಕ್ಕಂಥ ಒಬ್ಬ ಮಾಲೀಕ ಯಾರು ಅಂದ್ರ ಟೀಚರ್. ಅಂತ ಒಬ್ಬ ಗುರುವಿನ ದಿನಾಚರಣೆಯನ್ನು ನನ್ನ ಜನ್ಮ ದಿನದಂದು ರಾಧಾಕೃಷ್ಣನ್ ಜಯಂತಿಯನ್ನು ಮಾಡಿಬಿಡ್ರಿ, ಆ ಶಿಕ್ಷಕರ ದಿನಾಚರಣೆಯನ್ನು ಮಾಡ್ರಿ ಅಂತಕ್ಕಂಥ ಒಂದು ಉನ್ನತ ಭಾವನೆಯನ್ನು ಇಟ್ಟುಕೊಂಡು, ಉನ್ನತ ವಿಚಾರಧಾರೆಯನ್ನು ಇಟ್ಟುಕೊಂಡು ತನ್ನ ಜನ್ಮ ದಿನವನ್ನು ಶಿಕ್ಷಕರ ದಿನ ಎಂದು ಇಡೀ ದೇಶಾದ್ಯಂತ ಆಚರಣೆ ಮಾಡ್ರಿ ಅಂತಕ್ಕಂಥ ಒಂದು ತನ್ನ ಮನದಾಳದ ಮಾತನ್ನು ಹೇಳಿದಂಥ ಮಹಾನ್ ವ್ಯಕ್ತಿ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ಅಂತ ಒಬ್ಬ ಮಹಾನ್ ವ್ಯಕ್ತಿಯ ಜನ್ಮದಿನವನ್ನು ನಾವು ಆಚರಣೆ ಮಾಡುತ್ತಿರುವುದು ನಮ್ಮೆಲ್ಲರ ಹೆಮ್ಮೆ. ಬಹುಶಃ ಹೇಳ್ತಾರ, ಬಹಳ ಜನ ಹೇಳ್ತಾರ, ಒಂದು ಗುಡಿಗೆ ಒಂದು ಕನ್ನಡಿಯನ್ನು ದಾನವಾಗಿ ಕೊಟ್ರು ಅಂದ್ರೆ ಆ ಕನ್ನಡಿ ತುಂಬಾ ಮುಖನೇ ಕಾಣಿಸಂಗಿಲ್ಲ, ಬರೀ ಅವರ ಹೆಸರೇ ಕಾಣಿಸ್ತಿರ್ತಾವ. ಅಂತ ಒಂದು ಕಾಲದಲ್ಲಿ, ಅಂತ ಒಂದು ಕಾಲದ ಘಟ್ಟದಲ್ಲಿ ಮತ್ತು ಒಬ್ಬರು ತಮ್ಮ ಜನ್ಮದಿನವನ್ನು ಆಚರಣೆ ಮಾಡ್ಕೋಬೇಕಂದ್ರ ಇಡೀ ಫ್ಲೆಕ್ಸ್ ಆ.
ಅಲ್ಲಿ ರಾಧಾಕೃಷ್ಣನ್ ಅವರು ಇವ್ರ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರ ಒಬ್ಬ ತತ್ವಜ್ಞಾನಿ, ಶಿಕ್ಷಣ ಪ್ರೇಮಿ, ಆಮೇಲೆ ನಮ್ಮ ದೇಶವನ್ನ ಆ, ಮುನ್ನಡೆಸಿರ್ತಕ್ಕಂತಹ ಆ, ಪ್ರಥಮ ಉಪರಾಷ್ಟ್ರಪತಿ ಮತ್ತು ಎರಡನೇ ರಾಷ್ಟ್ರಪತಿ ಅಂತ ಹೇಳಿ ಹೇಳ್ಬೋದು. ಇವರು ಹದಿನೆಂಟು ನೂರ ಎಂಬತ್ತೆಂಟು ಸೆಪ್ಟೆಂಬರ್ ಐದರಂದು ಏನಪ್ಪಾ ಅಂತಂದ್ರ ತಿರುತ್ತಣಿ ಎಂಬಲ್ಲಿ ಏನಪ್ಪಾ ಅಂದ್ರೆ ಜನಿಸ್ತಾರ. ಇವರ ತ ತಂದೆ ವೀರಸ್ವಾ ಸರ್ವಪಲ್ಲಿ ವೀರಸ್ವಾಮಿ, ತಾಯಿ ಸೀತಮ್ಮ. ಇವರ ಒಂದು ಉದರದಲ್ಲಿ ಜನಿಸಿರ್ತಕ್ಕಂತಹ ಮಹಾನ್ ವ್ಯಕ್ತಿಯ ಒಂದು ದಿನಾಚರಣೆಯನ್ನ ನಾವೇನ್ ಮಾಡತ್ತೀವಪ್ಪ ಅಂತಂದ್ರ ಇವತ್ತ ಆಚರಣೆ ಮಾಡಾಕತ್ತೀವಿ. ಅದೇ ರೀತಿ ಆ ಇಷ್ಟತನ ಮೇಡಮ್ ಅವರು ಏನಪ್ಪಾ ಅಂತಂದ್ರ ಶಿಕ್ಷಕ ದಿನಾಚರಣೆ ಮತ್ತು ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ನಿಮ್ ಮುಂದೆ ಹೇಳಿದಾರೆ, ಹೌದಾ? ಅದಕ್ಕೋಸ್ಕರ ನಾನು ಅದರಿಂದ ಎಂತ ವ್ಯಕ್ತಿಯನ್ನು ಸಹಿತ ಏನಪ್ಪಾ ಅಂತಂದ್ರ ಬದಲಾವಣೆ ಮಾಡೋದಕ್ಕ ಈ ಒಂದು ಶಿಕ್ಷಣದಿಂದನೇ ಸಾಧ್ಯ ಆಗ್ತೈತಿ, ಹೌದಾ? ಒಂದು ಸ್ಕೂಲ್ ಇರ್ತದ ಹಿಂಗ್.
ಅಂತಹ ಅಪ್ರತಿಮ ಆ, ಅಪ್ರತಿಮ ಒಬ್ಬ ವ್ಯಕ್ತಿತ್ವವುಳ್ಳಂತಹ ಆ, ವ್ಯಕ್ತಿತ್ವವನ್ನು ಹೊಂದಿರುವಂತಹ ವ್ಯಕ್ತಿ ಅಂತಲೇ ಹೇಳ್ಬಹುದು. ರಾಧಾಕೃಷ್ಣನವರು ಭಾರತದ ಒಂದು ರಾಷ್ಟ್ರಪಿತ ಆ, ರಾಷ್ಟ್ರಪತಿಯಾಗಿಯೂ ಕೂಡ ಕಾರ್ಯವನ್ನ ಆ, ನಿರ್ವಹಿಸಿದಂಥದ್ದನ್ನ ನಾವಿಲ್ಲಿ ಈ ಒಂದು ಸಂದರ್ಭದಲ್ಲಿ ಆ, ಸ್ಮರಣೆಯನ್ನ ಮಾಡ್ಕೊಳ್ಳೇಬೇಕು. ಇವರು ತಮ್ಮ ಒಂದು ಜನ್ಮ ದಿನಾಚರಣೆಯನ್ನ ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸಬೇಕು ಅಂತೇಳಿ ಹೇಳಿರುವಂತದ್ದು. ಆ ಒಂದು ವಿಷಯವನ್ನ ತೆಗೆದುಕೊಂಡಾಗ ನಾವು ಎಷ್ಟು ಆ, ನಮ್ಮ ಗುರುವಿನ ಸ್ಥಾನ ದೊಡ್ಡದು ಅನ್ನುವಂಥದ್ದು ಇದರಿಂದ ನಮಗೆ ತಿಳಿದು ಬರುವಂಥದ್ದು. ಅನಾದಿ ಕಾಲದಿಂದಲೂ ಕೂಡ ನಾವು ಗುರುಗಳನ್ನ ಒಂದು ಪೂಜನೀಯ ಸ್ಥಾನದಲ್ಲಿ.
ಅಲ್ಲಿ ನೋಡ್ತಾ ಇರುವಂತದ್ದು ಗುರು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು. ಅಂದಾಗ ಮಾತ್ರ ನಾವು ಜೀವನದಲ್ಲಿ ಗುರಿಯನ್ನ ಸಾಧಿಸುವುದಕ್ಕೆ ಸಾಧ್ಯ ಅನ್ನುವಂಥದ್ದು ಈ ಗುರುವಿನ ಮಹತ್ವವನ್ನ ತಿಳಿಸುವಂಥದ್ದು. ನೋಡ್ರಿ, ಆ ನಮ್ಮ ಒಂದು ಆ, ರಾಷ್ಟ್ರಪತಿಯಾದಂತಹ Doctor A P J Abdul Kalam ರವರು ಕೂಡ ಆ ಒಂದು ಉನ್ನತ ಪ್ರತಿಯೊಂದು ಯಾವುದೇ ಒಂದು ಫಂಕ್ಷನ್, ಅದರಲ್ಲೂ ವಿದ್ಯಾರ್ಥಿಗಳಿಗೆ ಒಂದು ಉಪನ್ಯಾಸ ನೀಡುವಂತಹ ಸಂದರ್ಭಗಳನ್ನ ಯಾವತ್ತೂ ಕೂಡ ಅವರು ಮಿಸ್ ಮಾಡ್ಕೊಳ್ತಾ ಇರ್ಲಿಲ್ಲ ಅಂತ. ಯಾಕಂದ್ರೆ ಅವರಿಗೆ ಉಪನ್ಯಾಸ ಮಾಡುವುದು ಆ ಒಂದು ಆ, ಕಾರ್ಯ ಅವರಿಗೆ ಬಹಳಷ್ಟು ಪ್ರಿಯವಾಗಿತ್ತು ಅಂತ. ಪ್ರತಿಯೊಂದು ಒಂದು ಉಪನ್ಯಾಸದ ಸಂದರ್ಭದಲ್ಲಿ ಅವರು ಹೇಳ್ತಾ ಇದ್ರು, ಅವರ ಗುರುವನ್ನ ಆ, ಸುಬ್ರಹ್ಮಣ್ಯನ್ ಅಯ್ಯರ್ ಅನ್ನುವಂತಹ ಅವರ ಗುರುಗಳು ಈ ಒಂದು ಹಂತಕ್ಕೆ ಬರೋದಕ್ಕೆ ನನಗ ಆ, ಬಹಳಷ್ಟು ನನ್ನನ್ನ ಆ, ಒಂದು ಮುಂದೆ ಬರುವುದ ಬರುವುದಕ್ಕಾಗಿ ಅವರು ಅವರ ಒಂದು ಕಾರ್ಯ ಸ್ಮರಣೆಯನ್ನ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ಅವರು ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ಅವರನ್ನ ಅವರ ಒಂದು ಗುರುಗಳನ್ನ ಸ್ಮರಿಸ್ಕೊಳ್ತಾ ಇದ್ರು ಅಂತ. ಅಂದ್ರೆ ಗುರುವ ಗುರು ಅನ್ನುವಂತಹ ಪದ ಅಥವಾ ಗುರು ಅನ್ನುವಂತಹ ಒಂದು ವ್ಯಕ್ತಿತ್ವ ಎಷ್ಟು ದೊಡ್ಡದು ಅನ್ನೋದು ನಮಗ ಇದರಿಂದ ತಿಳಿತದ. ಗುರು ಇಲ್ಲದೆ ಇದ್ರೆ ನಾವೆಲ್ಲರೂ ಕೂಡ ಆ, ಮುಂದೆ ಹೋಗ್ಬೋದು. ಆದ್ರೆ ಗುರು ಯಾವ ರೀತಿಯಲ್ಲಿ ಒಂದು ದಾರಿಯನ್ನ ತೋರಿಸ್ತಾರ ಅಂದ್ರೆ, ನಾವು ಬರೇ ನೋಡ್ರಿ, ವಿದ್ಯಾರ್ಥಿಗಳಿಗೆ ಒಂದು ಉತ್ತಮವಾದ ಮಾರ್ಗದರ್ಶನದಿಂದ ಒಬ್ಬ ಎಂಥ ವ್ಯಕ್ತಿಯು ಕೂಡ ಒಂದು ಉನ್ನತವಾದಂತಹ ಸ್ಥಾನದಲ್ಲಿ ಬರಬಹುದು ಅನ್ನುವಂಥದ್ದು ಗುರುವಿನಿಂದ ತಿಳಿಯುವಂಥದ್ದು. ಇಂಥ ಒಂದು ಪವಿತ್ರವಾದಂತಹ ಕಾರ್ಯವನ್ನ ನಾವೆಲ್ಲರೂ ಕೂಡ ನಿರ್ವಹಿಸ್ತಾ ಇದ್ದೀವಿ ಅನ್ನುವಂಥದ್ದು ನನಗೆ ಬಹಳಷ್ಟು ಹೆಮ್ಮೆ ಇದೆ. ಇಂಥ ಒಂದು ಗುರು ಆ, ಬಹಳ ಒಂದು ಪ್ರತಿಯೊಂದು ಹಂತದಲ್ಲಿಯೂ ಕೂಡ ಪ್ರತಿಯೊಂದು ಮಗುವಿನ ಒಂದು ಆ, ಅಂದ್ರೆ ಮಗು ಆ, ಒಂದು ಏನು ಮಣ್ಣಿನ ಮುದ್ದೆ ಇದ್ದಂಗೆ, ಅದನ್ನ ನಾವು ಯಾವ ರೀತಿಯಾಗಿ ಅದನ್ನ ಮೂರ್ತಿಯನ್ನಾಗಿ ಒಂದು ಆ, ತಯಾರು ಮಾಡ್ತೀವಿ ಅನ್ನುವಂತ ಒಂದು ಶಕ್ತಿ ಗುರುವಿಗೆ ಇದೆ. ಗುರು ಪ್ರ- ನೋಡ್ರಿ, ಆ, ಶಿಕ್ಷಕ ಅನ್ನುವಂಥದ್ದು, ಶಿಕ್ಷಕ ಅನ್ನುವಂಥ ಪದದಲ್ಲಿ ಅದರ ಅರ್ಥ ಇದೆ. ಶಿ ಅಂದ್ರೆ ಶಿಸ್ತು, ಕ್ಷ ಅಂದ್ರೆ ಕ್ಷಮೆ, ಕ ಅಂದ್ರೆ ಕರುಣೆ. ಈ ಮೂರುಗಳ ಒಂದು ಆ, ಆ, ಸಾಕಾರ ಮೂರ್ತಿಯೇ ಅಂದ್ರೆ ಗುರು ಅಂತೇಳಿನೇ ಹೇಳ್ಬೋದು. ಇಂಥ ಒಂದು ಆ, ಉತ್ತಮವಾದಂತಹ ವೃತ್ತಿಯಲ್ಲಿ ನಾವೆಲ್ಲರೂ ಕೂಡ ಆ, ಆ, ಇದ್ದೀವಿ. ಅನಂತರ ಈ ಇಂಥ ಒಂದು ಆ, ಹೇಳ್ಬೋದು, ವರ್ಷದ ಧ್ಯೇಯ ವಾಕ್ಯದೊಂದಿಗೆ ನಾವೆಲ್ಲರೂ ಕೂಡ ಮುಂದೆ ಸಾಗ್ತಾ ಇದ್ದೀವಿ. ಇಂಥ ಒಂದು ಬದಲಾವಣೆ ಬದಲಾಗ್ತಾ ಇರುವಂತಹ ಸಮಾಜದಲ್ಲಿ ಬದಲಾವಣೆಯ ಒಂದು ಸ- ಏನು ಬದಲಾವಣೆಯ ಅಂಶಗಳನ್ನ ಆ, ಸಾಕಾರಗೊಳಿಸುವಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕಾರ್ಯಪ್ರವೃತ್ತರಾಗಬೇಕಾಗಿದೆ. ಅಂತ ಒಂದು ನಿಟ್ಟಿನಲ್ಲಿ ನಾವು ಇವರ ರಾಧಾಕೃಷ್ಣನ್ರವರ ಒಂದು ಆ, ಉದಾತ್ತ ಆದರ್ಶಗಳನ್ನ ಆ, ನಾವು ಕೂಡ ಮೈಗೂಡಿಸಿಕೊಳ್ಳೋಣ ಅಂತೇಳಿ ಹೇಳ್ತಾ, ಇವರ ಒಂದು ಆ, ಜೀವನದಲ್ಲಿ ಅಂದ್ರೆ ಅವರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಉಪನ್ಯಾಸ.